ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಮತ್ತು ಈ ವ್ಲಾಗ್ ಬಂದು ನಾವು ಆಸ್ಪತ್ರೆಯಿಂದ ಬಂದಮೇಲೆ ನಮ್ಮ ಫ್ರೆಂಡ್ ಒಬ್ಬರು ಏನೋ ಶಾಪಿಂಗ್ ಮಾಡಬೇಕು ಅಂತ ಹೇಳಿದರು. ಅವ್ರ ಜೊತೆ ನಾನು ಹೋಗಿದ್ದೆ. ಅದೇ ಒಂದು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ಚಿಕ್ಪೇಟೆಗೆ ಬಂದಿದ್ವಿ. ಅವ್ರು ಏನೋ ತೊಗೋಬೇಕು ಅಂತ ಅಂತ ಇದ್ದರು. ಊರಲ್ಲಿ ಜಾತ್ರೆ ಇದೆ, ಏನೋ ತೊಗೋಬೇಕು ಅಂದರು. ನಾನು ಸ್ವಲ್ಪ ನಮ್ಮ ಯಜಮಾನ್ರಿಗೆ ಶರ್ಟ್ ತೊಗೋಬೇಕಿತ್ತು, ಅದರಿಂದ ಬಂದಿದ್ದೆ ಚಿಕ್ಕಪೇಟೆಗೆ. ನೋಡಿ, ಇದೇ ಶರ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಪ್ರೈಸ್ ಕಮ್ಮಿ ಪ್ರೈಸಲ್ಲಿ ಒಳ್ಳೆ ಶರ್ಟ್ ಸಿಕ್ತು ನಮಗೆ. ಇನ್ನೂರೈವತ್ತು ರೂಪಾಯಿ ಒಂದು ಶರ್ಟು. ಕಾಟನ್ ಶರ್ಟ್ ಇದೆ ಅದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ತುಂಬ ಇಷ್ಟ ಆಯಿತು ನನಗೆ. ಈ ಕಲರ್ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಈ ಕಲರ್ ತಗೊಂಡೆ. ಅವರು ನನ್ನ ಸೈಜ್ ನಿನಗೆ ಗೊತ್ತಾಗುತ್ತಾ ಅಂತ ಕೇಳ್ತಿದ್ರು. ಹೌದು ಗೊತ್ತಾಗುತ್ತೆ ಅಂದ್ಬಿಟ್ಟು ಸೈಜ್ ತೋರಿಸ್ತಾ ಇದ್ದೆ. ಪ್ಯಾಂಟ್ಸು ನೀವು ನೋಡ್ಬೋದು, ಪ್ಯಾಂಟ್ಸ್ ಮಾತ್ರ ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ನಾನ್ನೂರು ನಾನ್ನೂರೈವತ್ತಾಯಿತು ಪ್ಯಾಂಟು, ಬೇರೆ ಏನಿಲ್ಲ. ಶರ್ಟ್ ಪರವಾಗಿಲ್ಲ, ಪ್ಯಾಂಟ್ ಸ್ವಲ್ಪ ಜಾಸ್ತಿ ಆಯಿತು. ಪ್ಯಾಂಟ್ ಚೆನ್ನಾಗಿದೆಯಾ ಅಂತ ಓಪನ್ ಮಾಡಿ ನೋಡ್ತಾ ಇದ್ದೆ. ಸೈಜ್ ಆಗುತ್ತಾ ಅಂತ ಚೆಕ್ ಮಾಡ್ತಾ ಇದ್ದೆ. ಆಗುತ್ತೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಹೇಳ್ತಾಯಿದ್ರು. ಕರೆಕ್ಟಾಗಿ ಸೈಜ್ ತಂದಿದ್ಯಮ್ಮ, ಏನು ಡೌಟ್ ಇಲ್ಲ, ಆಗುತ್ತೆ ಬಿಡು ಅಂತ ಅಂತಾಯಿದ್ರು. ಸರಿ ಅಂದ್ಬಿಟ್ಟು ಪ್ಯಾಂಟೆಲ್ಲ ನೋಡ್ತಾ ಇದ್ವಿ, ಚೆನ್ನಾಗಿ ಇದೆ ಅಂತ. ಸಡನ್ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಸಡನ್ ಸಡನ್ನಾಗಿ ಹೋಗಿದ್ದು. ಆಗ್ತಾನೆ ನಾವು ಆಸ್ಪತ್ರೆಯಿಂದ ಬಂದು ಒಂದು ವಾರ ಆಗಿತ್ತು. ಒಂದು ವಾರದಲ್ಲಿ ನಾವು ಹೋಗಿದ್ದು ತೊಗೊಬರೋಕ್ಕೆ. ಸರಿ ಅಂತ ನನ್ನ ಮಗಳನ್ನು ನಮ್ಮ ಯಜಮಾನ್ರ ಹತ್ರ ಬಿಟ್ಟು ಹೋಗಿದ್ದೆ. ಅವರೇ ನೋಡ್ಕೋತಾಯಿದ್ರು ನನ್ನ ಮಗಳನ್ನು. ನಾನು ಮಾತ್ರ ಹೋಗಿದ್ದೆ, ಒಬ್ಬಳೇ ಹೋಗಿದ್ದೆ. ಹೋಗಿ ಬಂದೆ, ತೊಗೊಂಡು ಬಂದೆ. ಏನು ಜಾಸ್ತಿ ಏನು ತರಲಿಲ್ಲ ನಾನು, ಸ್ವಲ್ಪ ತೊಗೊಬಂದೆ ಅಷ್ಟೇ. ನನ್ನ ಮಗಳಿಗೆ ಬಟ್ಟೆ ತೊಗೊಂಡು ಬಂದೆ. ಅವಳಿಗೆ ಟೀ ಶರ್ಟ್ಸು ಇತ್ತು, ಆದರೆ ಎಲ್ಲ ಹಾಕಿ ಹಳೇದಾಗಿತ್ತು. ಮತ್ತು ಹೊಸವು ತೊಗೊಳ್ಳೋಣ, ಕಮ್ಮಿ ಅಲ್ವಾ ಅಂದ್ಬಿಟ್ಟು, ಕ್ವಾಲಿಟಿ ಚೆನ್ನಾಗಿರುತ್ತಲ್ಲ ಅಂತ ತಗೊಂಡೆ. ಟೀ ಶರ್ಟ್ಸು ಚೆನ್ನಾಗಿದ್ದಾವೆ, ನೀವೇ ನೋಡ್ಬೋದು. ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿದೆ. ಬಟ್ಟೆ ಇಷ್ಟ ಆಯಿತು ನನಗೆ. ಫ್ಯಾಬ್ರಿಕ್ ಚೆನ್ನಾಗಿದೆ, ಫ್ಯಾಬ್ರಿಕ್ ನೋಡಿ ತಗೊ ತೊಗೊಬಂದೆ ನಾನು. ಚೆನ್ನಾಗಿದೆ ಬಟ್ಟೆ, ನೀವೇ ನೋಡ್ಬೋದು. ಫುಲ್ ಶರ್ಟ್, ಟೀ ಶರ್ಟು ಚೆನ್ನಾಗಿದೆ. ಗೊಂಬೆ ಎಲ್ಲ ಇತ್ತು, ಚೆನ್ನಾಗಿ ಕಾಣಿಸ್ತಾಳೆ ಹಾಕಿದ್ರೆ ಅಂದ್ಬಿಟ್ಟು ತಗೊಂಡೆ. ಚೆನ್ನಾಗಿದೆ ನೋಡಿ.
ಮತ್ತು ನಾವೇನಾದ್ರು ಆಪ್ರೇಷನ್ ಮಾಡ್ಸೋಕೆ ಹೋದಾಗ ಬೇಕಾಗುತ್ತಲ್ಲ ಅಂದ್ಬಿಟ್ಟು ಹೊಸದು ತೊಗೊಬಂದೆ. ಆಪ್ರೇಷನ್ಗೆ ಹೋದಾಗ ಹಾಕೊಂಡು ಕರ್ಕೊಂಡೋಗೋಣ ಅಂತ ತೊಗೊಬಂದೆ. ನೋಡೋಣ ಯಾವ ಥರ ಆಗುತ್ತೆ ಅಂತ. ಅದಕ್ಕೇ ಎತ್ತಿಡ ಎತ್ತಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಯೂಸ್ ಮಾಡಿದ್ರೆ ಎಲ್ಲ ಹಳೆವಾಗ್ತವಲ್ಲ, ಅದಕ್ಕೆ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಯಜಮಾನ್ರ ಬರ್ಡೇ ಬೇರೆ ಇತ್ತಲ್ಲ, ಅದರಿಂದ ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಬಟ್ಟೆ ತಂದಿದ್ದೆ, ಹೊಸ ಬಟ್ಟೆ ಅವರಿಗೆ. ಸರಿ ಅಂತ ನೋಡ್ತಾಯಿದ್ದೀನಿ ನೋಡಿ. ನನ್ನ ಮಗಳಿಗೆ ತಂದಿರೋದು ಬಟ್ಟೆ ಅದು ಚೆನ್ನಾಗಿ ಕಾಣಿಸುತ್ತೆ, ಯೆಲ್ಲೋ ಕಲರು ಅಂತ ತೊಗೊಂಡು ಬಂದೆ. ಇನ್ನೂ ಒಂದು ಸತಿನೂ ಹಾಕಿಲ್ಲ, ಹಾಕಬೇಕು. ಹಬ್ಬಕ್ಕೆ ಹಾಕೋಣ ಅಂದ್ಕೊಂಡೆ, ಹಬ್ಬಕ್ಕೂ ಹಾಕೋಕ್ಕಾಗಲಿಲ್ಲ. ಹಬ್ಬಕ್ಕೆ ನನ್ನ ಫ್ರೆಂಡು ಹೊಸ ಫ್ರಾಕ್ ತೊಗೊಬಂದಿದ್ಲು. ಮತ್ತು ನಾನು ನಮ್ಮ ಮಾವ ಅವರ ಮಿಸ್ಸಸ್ಸು, ನಮ್ಮ ಅತ್ತೆ ಅವರು ಹೊಸ ಫ್ರಾಕ್ ತೊಗೊಬಂದಿದ್ರು. ಅವ್ರು ತಂದಿದ್ದನ್ನೇ ಹಾಕಿದ್ದೆ, ಮತ್ತು ನಾನು ತೊಗೊಬಂದಿದ್ದನ್ನು ಹಾಕೋಕೆ ಹೋಗಲಿಲ್ಲ. ಇದೊಂದು ಮಾತ್ರ ನಮ್ಮ ಯಜಮಾನ್ರ ಬರ್ಡೇ ದಿವಸ ಹಾಕಿದೆ. ಇನ್ನೊಂದು ಯೆಲ್ಲೋ ಕಲರ್ ಬಂದು ನಾನು ಹಾಕಿಲ್ಲ, ಹಾಕಬೇಕು. ಇನ್ನೂ ಅವಳದು ಹೊಸ ಬಟ್ಟೆ ತುಂಬ ಇದೆ ಮನೆಯಲ್ಲಿ, ಇನ್ನೂ ಎಷ್ಟೊಂದು ಬಟ್ಟೆ ಇದ್ದಾವೆ, ಹಾಕೋಕೆ ಹೋಗಿಲ್ಲ. ಸ್ವಲ್ಪ ಅವಳು ದಪ್ಪ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇದು ಫುಲ್ ಸೆಟ್ಟು ನನಗೆ ತುಂಬ ಇಷ್ಟ ಆಯಿತು. ಇದು ಫುಲ್ ಸೆಟ್ಟು ಚೆನ್ನಾಗಿದೆ ಅಂತ. ಬಟ್ ವೆಯ್ಟ್ಲೆಸ್ಸು, ವೆಯ್ಟ್ ಇಲ್ಲ, ವೆಯ್ಟ್ಲೆಸ್ಸು ಚೆನ್ನಾಗಿತ್ತು. ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟಾಗಿ ಚೆನ್ನಾಗಿದೆ ಅಂದ್ಬಿಟ್ಟು ಇಷ್ಟಪಟ್ಟು ತೊಗೊಂಡು ಬಂದೆ. ನನ್ನ ಮಗಳಿಗೆ ಏನಾದರೂ ಮಾಡೋಕ್ಕಾಗತ್ತೆ, ಈ ಹಾಲು ಕಾಯ್ಸೋಕ್ಕೋ ಇಲ್ಲ ಸರಿ ಮಾಡೋಕ್ಕೋ ಇಲ್ಲ ಏನಾದರೂ ಹಾಲು ಹಾಲು ಗೀಲು ಮಿಕ್ಕಿದರೆ ಎತ್ತಿಡೋಕ್ಕೆ ಏನಕ್ಕಾದ್ರೂ ಫ್ರಿಜ್ಜಲ್ಲಿ ಇಡೋಕ್ಕಾಗುತ್ತೋ ಏನಕ್ಕಾದ್ರೂ ಆಗುತ್ತೆ ಅಂತ ಅನ್ನಿಸ್ತು. ತುಂಬ ದಿವಸದಿಂದ ತೊಗೋಬೇಕು ಅಂತ ಆಸೆ ಇತ್ತು. ಸರಿ ತೊಗೊಳ್ಳೋಣ, ಏನಕ್ಕಾದ್ರೂ ಉಪಯೋಗ ಆಗುತ್ತಲ್ಲ ಅಂದ್ಬಿಟ್ಟು ತಗೊಂಡು ಬಂದೆ. ಅದು ಬಟ್ ವೆಯ್ಟ್ ಇಲ್ಲ ಅಷ್ಟೇ, ವೆಯ್ಟ್ ಜಾಸ್ತಿ ಇಲ್ಲ ಫ್ರೆಂಡ್ಸ್. ಯೂಸ್ ಮಾಡ್ಬೋದು, ಲೈಟ್ ವೆಯ್ಟಾಗಿ ಯೂಸ್ ಮಾಡಬೇಕು. ಮತ್ತು ಇದಿದೆಯಲ್ಲ, ಇದು ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ನೀವು ಪ್ರೈಸ್ ಕೇಳಿದ್ರೆ ತುಂಬ ಆಶ್ಚರ್ಯ ಪಡ್ತೀರ, ವೆಯ್ಟ್ ಜಾಸ್ತಿ ಇದೆ. ವೆಯ್ಟ್ ಇದೆ ಅಂತಲೇ ನಾನು ಇದನ್ನು ತೊಗೊಂಡಿದ್ದು. ಈ ಥರ ಚಿಕ್ಕ ಪಾತ್ರೆ ಇರಲಿಲ್ಲ ನಮ್ಮ ಮನೆಯಲ್ಲಿ, ಇತ್ತು ಬಟ್ ಈ ಥರ ಸಿಲ್ವರ್ ಪಾತ್ರೆ ಇರಲಿಲ್ಲ, ಸ್ಟೀಲ್ ಇತ್ತು. ಅದಕ್ಕೆ ಸಿಲ್ವರಲ್ಲಿ ತೊಗೊಳ್ಳೋಣ, ಏನಕ್ಕಾದ್ರೂ ಆಗುತ್ತೆ, ಹಾಲು ಕಾಯ್ಸೋಕ್ಕೆ ಏನಕ್ಕಾದ್ರೂ ಆಗುತ್ತೆ ಅಂದ್ಬಿಟ್ಟು. ತಪ್ಪಲೆ ಇತ್ತು, ಸಿಲ್ವರ್ ತಪ್ಪಲೆ. ತಪ್ಪಲೆ ಬೇಡ, ನನಗೆ ಈ ಥರ ಬೌಲ್ ಬೇಕು ಅಂದ್ಬಿಟ್ಟು ತೊಗೊಂಡೆ. ತೂಕ ಮಾತ್ರ ತುಂಬ ಇದೆ, ಚೆನ್ನಾಗಿದೆ, ತೂಕ ಇದೆ, ಚೆನ್ನಾಗಿ ಬಾಳಿಕೆ ಬರುತ್ತೆ, ಪರವಾಗಿಲ್ಲ. ಪ್ರೈಸು ನನಗೆ ವರ್ತ್ ಅಂತ ಅನ್ನಿಸ್ತು. ಒಂದಕ್ಕೆ ಒಂದು ಸೆಟ್ಟಿಗೆ ಇನ್ನೂರ ಇಪ್ಪತ್ತೈದು ರೂಪಾಯಿ, ಒಂದು ಸೆಟ್ಟಿಗೆ ಇನ್ನೂರ ಇಪ್ಪತ್ತೈದು ರೂಪಾಯಿ, ಒಟ್ಟು ಐನೂರು ರೂಪಾಯಿ, ನಾನ್ನೂರೈವತ್ತು ರೂಪಾಯಿ ಆಯಿತು ಎರಡು ಸೆಟ್ಟಿಂದ ನನಗೆ. ಮತ್ತು ಇದು ಬಂದು ನನ್ನ ಫ್ರೆಂಡ್ ತೊಗೊಂಡಿದ್ದು, ಪಕ್ಕದ ಮನೆಯವರು.
ಯಾರು ನನ್ನ ಕರ್ಕೊಂಡೋಗಿದ್ರಲ್ಲ ಅವ್ರು ತೊಗೊಂಡಿದ್ದು ಅವ್ರ ಮಗಳಿಗೆ ಅಂತ ಚೌಲಿ ತೊಗೊಂಡ್ರು. ಇಲ್ಲೆಲ್ಲ ಜಾಸ್ತಿ ಅಲ್ವ ಚೌಲಿ, ಚಿಕ್ಕ ಚೌಲಿಗೆ ನೂರು ನೂರಿಪ್ಪತ್ತು ಆ ಥರ ಹೇಳ್ತಾರೆ. ಅದು ಚೌಲಿ ನೀವು ನೋಡಿದ್ರಲ್ಲ, ಅದು ಬರೀ ನೂರೈವತ್ತು ರೂಪಾಯಿ. ತುಂಬ ಚೆನ್ನಾಗಿದೆ, ಮಂದಕ್ಕೆ ಗಟ್ಟಿಯಾಗಿ ತುಂಬ ರಫಾಗಿ ಚೆನ್ನಾಗಿದೆ, ಸ್ಮೂತಾಗಿ. ಅಂದರೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ದಪ್ಪಕ್ಕಿದೆ, ದಪ್ಪ ಇದೆ ಚೌಲಿ. ಮತ್ತು ಇದು ಜಡೆ ಬಿಲ್ಲೆ ಚೆನ್ನಾಗಿದೆ ಅಂತ ಅನ್ನಿಸ್ತು ನಮಗೆ. ಇದನ್ನು ಬಿಟ್ಟರೆ ಅಲ್ಲಿ ಬೇರೆ ಯಾವುದು ನಮ್ಗೆ ಇಷ್ಟ ಆಗಲಿಲ್ಲ, ಇದೇ ಇಷ್ಟ ಆಗಿದ್ದು ನಮಗೆ. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದರದ್ದು ಪ್ರೈಸು ನಿಮಗೆ ಲಾಸ್ಟಲ್ಲಿ ನಾನು ಹೇಳ್ತೀನಿ ಎಷ್ಟು ಅಂತ. ವಿಡಿಯೋನ ಪೂರ್ತಿಯಾಗಿ ಮಿಸ್ ಮಾಡದೆ ನೋಡಿ. ಇದು ಬಂದು ಬೈಟ್ಲೆ ಬೊಟ್ಟು, ಆ ಸೆಟ್ಟು ಏನಿದೆಯಲ್ಲ ಆ ಸೆಟ್ಟದು ಬೈಟ್ಲೆ ಬೊಟ್ಟು. ಜಾತ್ರೆಗೆ ಅಂತ ಫುಲ್ ಸೆಟ್ ತೊಗೊಂಡ್ರು ಅವರು. ಸೆಟ್ಟು ತುಂಬ ಚೆನ್ನಾಗಿದೆ, ಗೋಲ್ಡ್ ಫಿನಿಶಿಂಗು ಮ್ಯಾಟ್ ಫಿನಿಶಿಂಗ್ ಎಲ್ಲ. ಇದು ಅದು ಸೆಟ್ಟದು ಇಯರಿಂಗು, ಅದು ಎಕ್ಸ್ಟ್ರಾ ತೊಗೊಂಡಿರುವಂಥ ಇಯರಿಂಗು. ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಇದ್ರ ಪ್ರೈಸ್ ಬಂದು ಹೇಳ್ತೀನಿ. ಇದ್ರ ಪ್ರೈಸ್ ಬಂದು ನೂರು ರೂಪಾಯಿ, ಹಂಡ್ರೆಡ್ ರುಪೀಸು. ತುಂಬ ಚೆನ್ನಾಗಿದೆ, ತುಂಬ ವರ್ತ್ ಅನ್ನಿಸ್ತು, ತುಂಬ ಡಿಸೈನ್ ಇಷ್ಟ ಆಯಿತು ನಮಗೆ. ಇದು ಬಂದು full set, gold finishing, matte finishing ಅಲ್ಲ. ಚೆನ್ನಾಗಿತ್ತು ನಮಗೆ, ಬೇರೆ ಯಾವುದು ಇಷ್ಟ ಆಗಲಿಲ್ಲ. ಮಲ್ಟಿ ಕಲರ್ ಇದೆಯಲ್ಲ, ಗ್ರೀನು, ಪಿಂಕು, ಗೋಲ್ಡು ಎಲ್ಲ ಇದೆಯಲ್ಲ, ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅಂತ ಇದನ್ನೇ ತೊಗೊಂಡ್ವಿ. ತುಂಬ ಚೆನ್ನಾಗಿದೆ. ಈ ಒಂದು ಸೆಟ್ಟಿಂದ, ಜಡೆ ಬಿಲ್ಲೆಯಿಂದ, ಈ ಸೆಟ್ಟಿಂದು ಒಂದು ಜೊತೆ ಓಲೆಯಿಂದ ನಾವು ಒಂದೂವರೆ ಸಾವಿರ ಕೊಟ್ವಿ. ಮತ್ತು ಆ ಎಕ್ಸ್ಟ್ರಾ ಒಂದು ಜೊತೆ ಓಲೆ ಇದೆಯಲ್ಲ, ಅದಕ್ಕೆ ನೂರು ರೂಪಾಯಿ ಕೊಟ್ವಿ. I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.